ನೋಡ್ರಿ, ಹೊಸ ವಿಧಾನ ಒಳಗೆ ನಾ ಮಾಡಿ ತೋರ್ಸ್ಲಾಕತ್ತೀನಿ ಇವತ್ತ.
ಇದು ಈರುಳ್ಳಿಯನ್ನ ಸಣ್ಣಗೆ ಕಟ್ ಮಾಡಿ ಅದನ್ನ ಹಾಕ್ಲಾ ಚಿಕನ್ ತೊಗೊಂಡಿ ನೋಡ್ರಿ, ಮೆಣಸಿನ್ಕಾಯಿ ಅದನ್ನ ಎರಡು ಕೂಡ ಟೇಸ್ಟ್ ಆಗಿರ್ತೈತಿ ನೋಡ್ರಿ. ಮಾಡಿ ಯಾವ ಥರ ಆಗೈತಿ ಅಂತೇಳಿ ಕಮೆಂಟ್ ಮಾಡ್ರಿ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ರೀ. ಬರ್ರಿ ಇವತ್ತು ಲಾಗನ್ನು ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ ರೀ, ಯಾರು ನಮ್ಮ ಚಾನಲ್ ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ನೀವು ಸಪೋರ್ಟ್ ಮಾಡಿರಿ. ಮತ್ತು ಇವತ್ತು ಏನೈತಿರಲ್ಲ, ಆಮ್ಲೆಟ್ ಮಸಾಲ ಹೆಂಗೆ ಮಾಡೋದು ಅಂತ ನೋಡೋದೈತ್ರಿ. ಹೆಂಗೆ ಮಾಡ್ತಾರೆ ನೋಡೋಣ್ರಿ, ಕೇಳೋಣ್ರಿ.
ಆಮ್ಲೆಟ್ ಮಸಾಲ ಮಾಡಕ್ಕೆ ಈಗ ತಯಾರಿ ಎಲ್ಲ ಮಾಡ್ಕೊಂಡೇನ್ರಿ ನಾನು. ಮತ್ತು ಎಲ್ಲರೂ ಆರಾಮಿದ್ದಿರ್ತೀವಿ ಅನ್ಕೊಂಡೇನ್ರಿ, ನಾವು ಕೂಡ ಆರಾಮಾಗಿದ್ದೀವಿ. ಇವಾಗ ನೋಡ್ರಿ ಆಮ್ಲೆಟ್ ಮಸಾಲಕ್ಕೆ ಏನು ಹತ್ತತಿ ಏನಿಲ್ಲ ಮತ್ತು ಯಾವ ಥರ ಮಾಡೋತೀವಿ ಇವಾಗ ನೋಡೋಣ ಫ್ರೆಂಡ್ಸ್. ಆಮ್ಲೆಟ್ ಮಸಾಲ ಸಾಂಬಾರು ಮಾಡಿಕಿದ್ರಿ ನಾನು ನೋಡ್ರಿ. 2 ಈರುಳ್ಳಿ, ಆಮೇಲೆ 3 ಟಮಾಟಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಇಷ್ಟು ತೊಗೊಂಡಿ ನೋಡ್ರಿ. ಇಲ್ಲಿ ಮಸಾಲೆ ತೊಗೊಂಡ್ರಿ ಇಷ್ಟು ಮಸಾಲೆ ಇರ್ತೈತಿ. ಇವಾಗ ಟಮಾಟಿಯನ್ನ ಇಲ್ಲಿ ನೋಡ್ರಿ 4 ತತ್ತಿ ತೊಗೊಂಡನು. ಆಮ್ಲೆಟ್ ಮಸಾಲ ಸಾರು ಯಾವ ಥರ ಮಾಡೋತೇಳಿ ನೋಡೋಣತ್ರಿ. ನೋಡ್ರಿ ಈ ಥರ ಸಣ್ಣಂಗಿ ಹೋಳತ್ತೀನಿ ನಾನು.
ಸಣ್ಣಗೆ ಹೊಳ್ಕೊಬೇಕನ್ನದ, ಸಣ್ಣಗೆ ಹೊಳ್ಕೊ.
ಅದಕ್ಕೆ ಹಾಕ್ಲಕ್ಕ ಒಂದು ತತ್ತಿ ಸಣ್ಣಗೆ ಹೋಳಿ. ನೋಡಿ ಫ್ರೆಂಡ್ಸ, ಒಂದು ಟಮಾಟೆ ಅಂತೂ ಈ ಥರ ನಾವು ಸಣ್ಣಗೆ ಹೋಳ್ಬೇಕು. ಆಮೇಲೆ 2 ಟಮಾಟೆ ಅಂತಲೇ ದಪ್ಪಂಗೆ ಹೋಳಿ ಮಿಕ್ಸಿ ಜಾರಿಗೆ ಹಾಕೋದೈತ್ರಿ ಅದನ್ನು. ಅದ್ರ ಸಲುವಾಗಿನ ಇದನ್ನು ಇವಾಗ ನಾನು ಮೊಟ್ಟೆ ಹೊಡೆದ ಮೊಟ್ಟೆ ಒಳಗಡೆ ಹಾಕ್ಬೇಕೈತಿ. ಅದ್ರ ಸಲುವಾಗಿ ನಾನು ಇದನ್ನು ಸಣ್ಣಗೆ ಹೋಳಾತೀನಿ ನೋಡ್ರಿ.
ಟೊಮೆಟೊ ತಗೊಂಡ್ಲಿ ಉಳ್ಳಾಗಡ್ಡಿ ಬೇಕನ್?
ಹಾಂ, ಉಳ್ಳಾಗಡ್ಡಿ ತೊಗೋತೀನಿ ರೀ.
ಅದನ್ನು ಸಣ್ಣಗೆ ಹೋಳದ,
ಸಣ್ಣಗೆ ಹೋಳಿದ್ರಿ ಅದನ್ನು.
ಸಣ್ಣಗೆ ಹೋಳ್ದಾಟ ಚಲೋ ಅಲ್ಲ?
ಸಣ್ಣಗೆ ಹೋದಾಟ ಅಂದ್ರೆ ಯಾಕಪ್ಪ ಅಂತಂದ್ರೆ ಈಗ ನಾವು ಅಂದ್ರೆ ಸಣ್ಣಗೆ ಹೋದ ಮಿಕ್ಸ್ ಮಾಡೋದಕ್ಕತ್ರಿ.
ತತ್ತಿ ಒಳಗೆ ಮಿಕ್ಸ್ ಮಾಡೋದಿಲ್ಲ,
ಅಂದ್ರೆ
ತತ್ತಿ ಒಳಗೆ ಮಿಕ್ಸ್ ಮಾಡ್ಬೇಕಾದ್ರೆ ಸಣ್ಣಂಗೆ ಬೇಕು.
ನೋಡಿ ಫ್ರೆಂಡ್ಸ, ನಾನು ಇದನ್ನ ಸಣ್ಣ ಹೋಳಿನ, ಇದೊಂದು ಸ್ವಲ್ಪ ದಪ್ಪ ಹೋಳಿ ನೋಡ್ರಿ. ಇವಾಗ ಟಮಾಟಿ ಕೂಡ ಅದೇ ಥರನ ಹೋಳ್ತೀನಿ ನೋಡ್ರಿ. ಈಗ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನ ಹತ್ತಾವು, ಆಮೇಲೆ ಟಮಾಟಿ ಈರುಳ್ಳಿ ಎರಡು ಜಾಸ್ತಿನ ಹತ್ತಾವ್ರಿ. ಕೊತ್ತಂಬರಿ ಹೋಗ್ಬೇಕೇನ.
ಇದೇನು ಕೊತ್ತಂಬರಿ?
ಕೊತ್ತಂಬರಿ ಐತ್ರದ. ಆಮೇಲೆ ಮೆಣ್ಸಿನ್ಕಾಯಿ ಹೋಳ್ಬೇಕ್ರಿ, ಮೆಣ್ಸಿನ್ಕಾಯಿನ ಹೋಳ್ತನ.
ಮೆಣ್ಸಿನ್ಕಾಯಿ ಅದಕ್ಕತ್ತಾವ.
ಮೆಣ್ಸಿನ್ಕಾಯಿನೂ ಈಗ ಈ ಮೊಟ್ಟೆ ಒಳಗೆ ಹಾಕ್ಬೇಕ್ರಲ್ಲೇ. ಸ್ವಲ್ಪ ಸಣ್ಣಗೆ ಹೋಳ್ಬೇಕ್ರಿ ಅದನ್ನು. ನೋಡಿ ಫ್ರೆಂಡ್ಸ, ಇವಾಗ ಅದು ನೋಡ್ರಿ ಎಲ್ಲ ಮೆಣ್ಸಿನ್ಕಾಯಿ ಹೋಳಿನಿ ನೋಡ್ರಿ ಏನು ಹತ್ತತಿ. ಟಮಾಟಿ ನೋಡ್ರಿ, ಇವ್ ಸ್ವಲ್ಪ ಇದು ದಪ್ಪ ಹುಳಿನೂ ಅದು ದಪ್ಪ ಹುಳಿನೂ, ಇದು ಸಣ್ಣ ಇದು ಸಣ್ಣ. ಇವಾಗೆಲ್ಲ ಈ ಥರನ ಹೋಳಿನೂ. ಇವಾಗ ಇದು ಅದಕ್ಕೆ ಅದಕ್ಕೆ ಏನು ಹಾಕೋದತ್ತೇಳಿ ನೋಡೋಣ ಬರ್ರಿ. ಇವಾಗ ನೋಡ್ರಿ, ಒಂದು ನಾಲ್ಕು ಅಷ್ಟ ಒಂದು ಮೊಟ್ಟೆ ನಾನು ಮೊಟ್ಟೆ ತೊಗೊಂಡೆ ನೋಡ್ರಿ. ನೋಡ್ರಿ, ಹೊಸ ವಿಧಾನ ಒಳಗೆ ನಾ ಮಾಡಿ ತೋರ್ಸ್ಲಾಕತ್ತೀನಿ ಇವತ್ತ. ನಿಮಗೆ ಹೆಂಗೆ ಅನಿಸ್ಬೋದು, ಏನು ಮಾಡ್ಲಾಕತ್ತಾರ ಅಂತೇಳಿ ಅನ್ಸಿರ್ಬೋದು. ಇವಾಗ ನೋಡ್ರಿ, ನೋಡಿ ಫ್ರೆಂಡ್ಸ, ಇವಾಗ ನಾ ಈ ತರ ಇದನ್ನ ಎಲ್ಲ ಈಗ ನೋಡ್ರಿ ಮೊಟ್ಟೆನ ಕರಗಿಸ್ಬೇಕು. ನೋಡ್ರಿ, ಈ ತರ ಸ್ವಲ್ಪ ಅಲ್ಲಾಡ್ಸ್ಬೇಕ್ರಿ ಅದನ್ನ. ಇವಾಗ ನೋಡಿ ಫ್ರೆಂಡ್ಸ, ನಾನು ನೋಡ್ರಿ ಇದು ಈರುಳ್ಳಿಯನ್ನ ಸಣ್ಣಗೆ ಕಟ್ ಮಾಡಿನಿ ಅದನ್ನ ಹಾಕ್ಲಾತೀನಿ ನೋಡ್ರಿ ಈಗ. ಆಮೇಲೆ ಮೆಣಸಿನ್ಕಾಯಿ ತೊಗೊಂಡಿ ನೋಡ್ರಿ, ಮೆಣಸಿನ್ಕಾಯಿ ಅದನ್ನ ಎರಡು ಕೂಡಿ ಹಾಕ್ಲಾತನು. ಆಮೇಲೆ ನೋಡ್ರಿ ಟಮಾಟಿ ಕೂಡ ಹಾಕ್ಲಾತನು. ಒಂದ್ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕಿ ನೋಡ್ರಿ. ನೋಡಿ ಫ್ರೆಂಡ್ಸ, ನಾನು ಒಂದ್ ಸ್ವಲ್ಪ ಉಪ್ಪು ತಗೊಂಡಿ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಲಾತನು. ನೋಡ್ರಿ, ಎಲ್ಲಾನು ಮಿಕ್ಸ್ ಆಗೈತಿ. ಇವಾಗ ಇದನ್ನ ಯಾವ ತರ ಮಾಡೋದು ಅಂತೇಳಿ ನೋಡೋಣ ಬರ್ರಿ.
ಇದು ಆಮ್ಲೆಟ್ ಮಸಾಲ. ಹೆಂಗೆ ಮಾಡೋದು ಮತ್ತೇನು?
ಆಮ್ಲೆಟ್ ಮಸಾಲ ಯಾವ ತರ ಮಾಡೋದು ಅಂತೇಳಿ ನೋಡೋಣ್ರಿ ಈಗ. ಇವಾಗ ಇದಂತರೂ ಆಮ್ಲೆಟ್ ಮಸಾಲ ರೆಡಿ ಆಗೈತ್ರಿ. ನೋಡಿ ಫ್ರೆಂಡ್ಸ, ನಾನು ಒಂದ ನಾಲ್ಕ ಮೆಣಸಿನ್ಕಾಯಿ ತಗೊಂಡನು, ಒಂದ್ ಸ್ವಲ್ಪ ಜೀರಿಗೆ, ಕರಿಮೆಣಸಿನಕಾಳ, ಎರಡು ಏಲಕ್ಕಿ, ಆಮೇಲೆ ಒಂದ್ ಸ್ವಲ್ಪ ದಾಲ್ಚಿನಿ, ಆಮೇಲೆ ಪತ್ರಿ ತಗೊಂಡಿ ನೋಡ್ರಿ. ಇಷ್ಟು ತಗೊಂಡೆ ನಾನು ಮಸಾಲಿಗೆ. ಅಂದ್ರ ಇದು ಮೊಟ್ಟೆ ಮಸಾಲೆ ಮಾಡೋದೈತಿಲ್ರಿ, ಅದ್ರ ಸಲಿಗೆ ಇಷ್ಟು ಮಸಾಲೆ ತಗೊಂಡೆ ನಾನು. ಇವಾಗ ಇದನ್ನ ಚಲೋ ತಂಗಿ ನಾವು ಹುರಿಬೇಕು. ಇವಾಗ ನಾ ಹುರ್ಕೋತ ನೋಡ್ರಿ.
ಇವಾಗ ನೋಡ್ರಿ, ಇದನ್ನ ಎಣ್ಣೆ ಅದು ಏನ್ ಹಾಕಂಗಿಲ್ಲ, ನಾವು ಹಂಗ ಒಂದ್ ಸ್ವಲ್ಪ ಹುರ್ಕೋಬೇಕಾಕೈತಿ ಅದನ್ನ. ನೋಡ್ರಿ, ಇದ ಹುರಿದು ಆಗೈತಿ. ಈಗ ಒಂದ್ ಸ್ವಲ್ಪ ನಾವು ಸಣ್ಣ ಮಾಡ್ಕೊಂಡ್ ಬರ್ರಿ ಈಗ.
ನೋಡ್ರಿ, ಎಲ್ಲ ಮಸಾಲೆನ ಹುರಿದು ಏನೈತಿರ್ಲಿ ಸಣ್ಣ ಮಾಡಕತ್ತಾರ.
ಇವಾಗ ನೋಡ್ರಿ, ಮಸಾಲೆ ಕೂಡ ರೆಡಿ ಆತ್ರಿ ಈಗ.
ಮಸಾಲೆ ಏನೈತಿರ್ಲಿ ಆ ಮಿಕ್ಸಿ ಒಳಗೂ ಸಣ್ಣ ಮಾಡ್ತಾರ, ನಾವಿಲ್ರಿ ಕಲ್ಲೊಳಗನ ರುಬ್ಬಾಕತ್ತೀವ್ರಿ. ಕಲ್ಲೊಳಗೆ ರುಬ್ಬಿದ್ರೆ ಮತ್ತೊಂದು ಸ್ವಲ್ಪ ರುಚಿ ಜಾಸ್ತಿ ಇರ್ತೈತೆ ಅಂತ ಹೇಳ್ತಾರೆ ಹಿರಿಯರ. ಅದಕ್ಕಾಗಿ ನಾವು ಕಲ್ಲೊಳಗೆ ರುಬ್ಬಿ ನೋಡ್ರಿ, ಮಸ್ತ್ ಐತಿ.
ಯಾಕೆ ಹೇಳೇನ್ರಿ ಫ್ರೆಂಡ್ಸ, ನಮ್ಮನ್ಯಾಗ ನಾವು ರುಬ್ಬಾಕ್ ಗಟ್ಟಿದ್ದೇವ ನಾತಂಟ್ಲಿ, ಅದ್ರ ಸಲಿಗೆ ರುಬ್ಬಾಕ್ ಹಚ್ತಾರ್ರಿ ಅವ್ರು.
ಹಂಗೇನಿಲ್ರಿ ಫ್ರೆಂಡ್ಸ, ಇದು ಹಿರಿಯರ ಕಾಲಿಂದ ಬಂದೈತ್ರಿ. ಹಿರಿಯರು ಹೇಳ್ತಾರ ಕಲ್ಲೊಳಗೆ ರುಬ್ಬಿದ್ರೆ ರುಚಿ ಇರ್ತೈತಿ ಅಂತಂದು.
ಖರೆ ಹಿರಿಯರು ರುಬ್ಬಂಗಿಲ್ರಿ ಈಗ, ಅವ್ರ ಹಿರಿಯರ್ ಅಂದ್ರ ಅವ್ರ ರುಬ್ಬಂಗಿಲ್ರಿ ಈಗ ಯಾರು.
ನಮ್ಮ ಕಡೆ ರುಬ್ತಾರಲ್ಲ,
ನಾವೇನ್ ಬೇರೆ ಕಡೆ ಇದೀವನ್ರಿ?
ಮತ್ತು ಹಳ್ಯಾಗ ರುಬ್ಬಂಗಿಲ್ಲ, ರುಬ್ಬತ್ತಾರ.
ಇಲ್ರಿ, ಅಲ್ಲಿ ಜಾಸ್ತಿ ಮಿಕ್ಸರ್ ಒಳಗ್ ಹಾಕ್ತಾರ್ರಿ.
ಈಗ ಮಿಕ್ಸರ್ ಬಂದಾವ, ಮೊದಲು ಇಲ್ರಿ ಮಿಕ್ಸರ್ ಇದ್ದು.
ಇವಾಗ ಹೇಳ್ರಲ್ಲ, ಇವಾಗ ಅದಾವ್ರಲ್ಲ ಈಗ ಅವ್ರೇ ಈಗ ಹಿರಿಯರನ್ನ ಈಗ ಇದನ್ನ ಯಾರು ಹಿರಿಯರ್ ಕುಟ್ಟುದು ಅನ್ಕಿಸಿಂದ ಮಿಕ್ಸಿ ತಗೋತಾರ ಗೊತ್ತನ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಇವಾಗ ಮಸಾಲೆ ಕೂಡ ರೆಡಿ ಆಗೈತಿ. ಇವಾಗ ನೋಡ್ರಿ, ಇದನ್ನ ಇವಾಗ ಮಿಕ್ಸರ್ ಒಳಗ ಹಾಕೊಂಡ್ ಬರ್ತೇನ್ರಿ. ಮಿಕ್ಸರ್ ಒಳಗ ಟಮಾಟೆ ಅಷ್ಟ ಹಾಕೊಂಡ್ ಬರ್ತೇನ್ರಿ. ಇದನ್ನು ರುಬ್ಲೇನ್ರಿ? ಬ್ಯಾಡ್ರಿ ಟಮಾಟಿ.
ಹಿರಿಯರು ಹೇಳ್ಯಾರತ್ರಿ, ಟಮಾಟಿ ಕಲ್ಲೊಳಗೆ ಜಜ್ಜದ್ ಬ್ಯಾಡ್ರಿ. ನೋಡಿ ಫ್ರೆಂಡ್ಸ, ಇವಾಗ ಟಮಾಟಿ ಒಂದು ಸ್ವಲ್ಪ ಮಿಕ್ಸಿ ಹಾಕೊಂಡ್ ಬರ್ತೀನಿ ರೀ. ಅಲ್ಲಿ ನೋಡ್ರಿ ಗುಬ್ಬಿ ನೋಡ್ರಿ, ಎರಡು ಗುಬ್ಬಿ ಬಂದಾವು, ಎಷ್ಟ್ ಚಂದ ಕೂತ ನೋಡ್ರಿ. ಆ ಗುಬ್ಬಿ ಏನ್ ಮಾಡ್ಬೇಕನ್ನತ್ತಾವ ಈಗ ಸದ್ಯ ಅಂದ್ರ ಗುಬ್ಬಿ ಗೂಡ್ ಕಟ್ಬೇಕನ್ನತ್ತಾವ್ರಿ ಇಲ್ಲಿ. ಅದ್ರಗೋಸ್ಕರ ನೋಡ್ರಿ ಗುಬ್ಬಿ ಗೂಡ್ ಕಟ್ಟಾಕ ರೆಡಿ ಮಾಡಾಕತ್ತಾವು ನೋಡಿ ಫ್ರೆಂಡ್ಸ. ಇವಾಗ ನೋಡ್ರಿ ಸ್ವಲ್ಪ ಒಲಿ ಹೊತ್ಸಿ ನಾನು ಒಲಿ ಹೊತ್ಸಿ ಇವಾಗ ಇದ್ರ ಮ್ಯಾಗ ನೋಡ್ರಿ ಪಡ್ಡಿನ ಮನಿ ಇಟ್ಟನು, ಪಡ್ಡಿನ ಮನಿ ಇಟ್ಟನು. ಇವಾಗ ಪಡ್ಡಿನ ಮನಿ ಮೇಲೆ ಏನ್ ಮಾಡೋಣ ಅಂತೇಳಿ ನೋಡೋಣ್ರಿ. ಸ್ವಲ್ಪ ನೋಡ್ರಿ ಎಣ್ಣೆ ಹಾಕ್ಲತ್ತನು.
ಇದು ತತ್ತಿ ಅದ್ರಾಗ ಹಾಕೋದನ?
ಹಾ, ತತ್ತಿ ಈಗ ನೋಡ್ರಿ ಮೊಟ್ಟೆದಿಂದ ಪಡ್ಡು ಮಾಡಾಕತ್ತೀನಿ ನೋಡ್ರಿ. ಮೊಟ್ಟೆ ತಿನ್ನಾರಂತ್ರಿ ಈ ತರ ಮಾಡಿ ತಿಂದ್ರ ಇದಂತ್ರು ಮಸ್ತ್ ಟೇಸ್ಟ್ ಆಗಿರ್ತೈತಿ ನೋಡ್ರಿ. ಮಾಡಿ ಯಾವ ತರ ಆಗೈತಿ ಅಂತೇಳಿ ಕಮೆಂಟ್ ಮಾಡ್ರಿ.
ಈ ನಮ್ಮ ವಿಡಿಯೋ ನೋಡೋಕ್ಕಿಂತ ಮುಂಚೆ ಲೈಕ್ ಮಾಡಿರಿ. ನೋಡ್ರಿ ಎಷ್ಟು ಮಸ್ತ್ ಉಬ್ಬಿ ಬಂದು ನೋಡ್ರಿ ಮೇಲ್ಗಡೆ, ಎಷ್ಟು ಚಂದ ಕಾಣತ್ತ ನೋಡ್ರಿ. ಎಷ್ಟು ಭಾರಿ ಬಂದ ನೋಡ್ರಿ. ಆಮ್ಲೆಟ್ ಮಸಾಲ ಮಾಡೋದೈತ್ರಿ ಇದರಿಂದ. ಅದಕ್ಕಾಗಿ ಹೆಂಗೆ ಮಾಡೋದಂತಂದು ಹೇಳಿ ಕೊಡಾಕತ್ತಾಳ್ರಿ. ಇನ್ನೂ ಸ್ವಲ್ಪ ಕುದಿಲಿ ಬಿಡು.
ಕುದಿಲಾತಾವ್ರಿ ಅದು ಯಾವತ್ತ ಜಳ ಬಡ್ಲಾತೈತಿ ಒಂದ್ ಸ್ವಲ್ಪ.
ಬಿಸಿಲಾಗ ಜನ ಜಾಸ್ತಿ ಬರ್ತೈತಿ. ಮ್ಯಾಲು ಪತ್ರ ಅದಾವ, ಕೆಳಗಡೆ ಉರಿ. ಒಂದು ಬಾಂಡೆ ತಗೋ ತೆಗಿಲ ನೋಡ್ರಿ. ಈ ರೀತಿ ಪಡ್ಡಿನ ಮನಿ ಮೇಲೆ ಫ್ರೈ ಮಾಡ್ಕೋಬೇಕಲ್ಲ.
ಹ್ಮ್.
ತೆಗಿ, ಫ್ರೈ ಆಗ್ಯಾವ, ಚಲೋ ಆಗ್ಯಾವ.
ನೋಡಿ ಫ್ರೆಂಡ್ಸ, ನಾನು ನೋಡ್ರಿ ಆಮ್ಲೆಟನ್ನ ರೆಡಿ ಮಾಡ್ಕೊಂಡೇನಿ ನೋಡ್ರಿ. ಮಸಾಲೆ ಆಮ್ಲೆಟನ್ನ ರೆಡಿ ಮಾಡಿ ಇವ್ ನೋಡ್ರಿ. ಇವಾಗ ನಾನು ಈಗ ಆಮ್ಲೆಟ್ದಿಂದ ಹೋಳಿಗೆ ಮಾಡ್ತಿರ್ತೀವಿ. ಈ ಥರ ಮಾಡ್ತಿಂದ್ರೂ ಮಸ್ತ್ ಹತ್ತತಿ. ನೀವು ಕೂಡ ಮಾಡ್ರಿ. ಈ ನೋಡ್ರಿ, ಹೊಸ ರೆಸಿಪಿ ನಿಮಗೆ ಮಾಡಿ ತೋರ್ಸ್ಲತ್ತ ನಾನು. ನೋಡ್ರಿ, ಆ ಥರ ಆಗ್ಯಾವು, ಪಡ್ಡಿನ ಪಡ್ಡಿನ ಥರ ಆಗ್ಯಾವ ಇವು. ನೋಡ್ರಿ, ಇವಾಗ ಮಸಾಲ ರೆಡಿ ಮಾಡೋಣ್ರಿ. ಗ್ಯಾಸ್ ಚಾಲು ಮಾಡೀನಿ ನೋಡ್ರಿ. ಒಂದ ಕಡಾಮಿಗೆ ಇಡಾಕತ್ತನ್ರಿ. ನೋಡ್ರಿ, ನಾನು ಮುಂಚೆ ಎಣ್ಣೆ ತೊಗೊಂಡು ನೋಡ್ರಿ, ಎಣ್ಣೆ ಹಾಕ್ಲಾತನು. ನೋಡಿ ಫ್ರೆಂಡ್ಸ, ಒಂದ್ ಸ್ವಲ್ಪ ಜೀರಿಗೆ ಹಾಕ್ಲಾತೀನಿ ನೋಡ್ರಿ. ನೋಡ್ರಿ, ಒಂದ್ ಸ್ವಲ್ಪ ಸಾಸ್ಮಿ ಹಾಕ್ಲಾತನು. ಒಂದ್ ಸ್ವಲ್ಪ ಕರಿಬೇವು ಹಾಕ್ಲಾತೀನಿ. ಇವಾಗ ನೋಡ್ರಿ, ಮುಂಚೆ ನಾನು ಈರುಳ್ಳಿ ತೊಗೊಂಡು ನೋಡ್ರಿ, ಈರುಳ್ಳಿ ಹಾಕ್ಲಾತನು.
ಮಮ್ಮಿ, ಏನ್ ಮಾಡತ್ತಿ?
ಮಸಾಲ ಆಮ್ಲೆಟ್.
ನನ್ನ ಹೆಸರು ಹಾಕದ್ರಾಕ?
ನಿನ್ನ ಹೆಸರಲ್ಲೇ ಮಾಡೋದಕ್ಕಿದೆ. ನೋಡ್ರಿ, ನಮ್ಮ ಅಮ್ಮ ನೋಡ್ರಿ ಹೆಲ್ಪ್ ಮಾಡ್ಲತ್ತಾವ ನೋಡ್ರಿ. ಭಾಳ ಕೆಲಸ ಮಾಡ್ತಾಳ ನನ್ನ ಕೈಯಾಗತ್ತು. ಇವಾಗ ನೋಡ್ರಿ, ಪಲ್ಯ ಕೂಡ ಆಕಿನ ತಯಾರು ಮಾಡ್ತಾಳ್ರಿ ಈಗ. ನೋಡಿ ಫ್ರೆಂಡ್ಸ, ನಾನು ಒಂದ್ ಸ್ವಲ್ಪ ಉಪ್ಪು ಹಾಕ್ಲಾತೀನಿ ನೋಡ್ರಿ. ರುಚಿ ತಕ್ಕಷ್ಟ ಉಪ್ಪು ತೊಗೊಂಡು ಉಪ್ಪು ಹಾಕ್ಲಾತೀನಿ ನೋಡ್ರಿ. ತಿರುವಮ್ಮ.
ತೆಗ್ದ ಮಾಮ ಅವ್ರ ಕೈ ಮುಟ್ತಾ ಇಲ್ಲ, ಅದಕ್ಕೆ ನಾನು ಒಂದಿಟ್ಟು ಹೆಲ್ಪ್ ಮಾಡ್ತೀನಿ.
ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡನು ಬೆಳ್ಳುಳ್ಳಿ ಹಾಕ್ಲಾತೀನಿ ನೋಡ್ರಿ.
ಬೆಳ್ಳುಳ್ಳಿ ಹಾಕ್ಮೇಲ್ರಿ.
ನೋಡ್ರಿ, ಒಂದ್ ಸ್ವಲ್ಪ ಗರಂ ಮಸಾಲ ತೊಗೊಂಡನು, ಒಂದ್ ಸ್ಪೂನ್ ಆಗಷ್ಟ ಗರಂ ಮಸಾಲ ತೊಗೊಂಡೇನ್ರಿ. ನೋಡ್ರಿ, ಒಂದ್ ಚಿಟಿಕೆ ಆಗಷ್ಟ ಅರ್ಶಿನ ಪುಡಿ ತೊಗೊಂಡನು. ಇವಾಗ ನೋಡ್ರಿ, ನಾನು ಮುಂಚೆನ ಕರಿಮೆಣಸಿನ ಕಾಳು ಆಮೇಲೆ ಜೀರಿಗೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಜಜ್ಜಿದ್ನಿಲ್ರಿ. ಇವಾಗ ಹಾಕ್ಲಾತೀನಿ ನೋಡ್ರಿ ಅದನ್ನ.
ನೋಡ್ರಿ, ತಿರ್ಬೇಕ್ರಿ ಚಂದ ತಿರುಗ ನಿಮ್ಗೂ ಒಂದಿಟ ಚಂದ.
ಇವಾಗ ನೋಡ್ರಿ, ಒಂದ 4 ಮೆಣಸಿನ್ಕಾಯಿ ತೊಗೊಂಡೆ ನೋಡ್ರಿ. ಸ್ವಲ್ಪ ನಡು ಈ ತರ ಕಟ್ ಮಾಡ್ಬೇಕು. ಇವಾಗ ಅದನ್ನು ಕೂಡ ಹಾಕಿ ನೋಡ್ರಿ.
ನೋಡಿ ಫ್ರೆಂಡ್ಸ, ನಾನು ಇವಾಗ ಟಮಾಟಿಯನ್ನ ಸಣ್ಣ ಮಾಡಿ ಮಿಕ್ಸರ್ಗೆ ಹಾಕಿ ಟಮಾಟೆ ಸಾಸನ್ನ ರೆಡಿ ಮಾಡೀನಿಲ್ರಿ. ಇವಾಗ ಹಾಕ್ಲತ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಒಂದ್ ಸ್ವಲ್ಪ ನೀರ್ ತೊಗೊಂಡೆ, ಒಂದ್ ಬಾಟ್ಲಾಗಷ್ಟ ನೀರ್ ಹಾಕ್ಲತ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ, ನಾನು ಚಿಲ್ಲಿ ಪೌಡರ್ ಹಾಕ್ಲತ್ತೀನಿ ನೋಡ್ರಿ. ಒಂದ್ ಸ್ವಲ್ಪ ಒಂದ್ ಸ್ಪೂನ್ ಆಗಷ್ಟ ಚಿಲ್ಲಿ ಪೌಡರ್ ಹಾಕೇನ್ರಿ. ಇವಾಗ ನಮ್ಗೆ ಜಾಸ್ತಿ ಬೇಕ, ಸ್ವಲ್ಪ ಸಾರು ಜಾಸ್ತಿ ಬೇಕಾತಂದ್ರ ನಾವು ನೀರ ಹಾಕೋಬಹುದ್ರಿ. ಇವಾಗ ನಾ ನೀರ್ ಹಾಕ್ಲಾತೀನಿ ನೋಡ್ರಿ. ಇವಾಗ ಕುದಿ ಬರ್ತನಕ ಸ್ವಲ್ಪ ವೇಟ್ ಮಾಡೋಣ್ರಿ ಫ್ರೆಂಡ್ಸ. ಈಗ ಇಂಕಾಳು ಉಳ್ಳಾಗಡ್ಡಿ ಹುರಿ ಮುಂದೆ ಉಪ್ಪು ಹಾಕಿನ್ರಿ ನಾನು. ಇವಾಗ ಒಂದ್ ಸ್ವಲ್ಪ ಹಾಕೊಳತ್ತೀನಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಉಪ್ಪು ಅವಾಗ ಜಾಸ್ತಿ ಹಾಕೊಂಡಿದ್ರ ಹತ್ತಂಗಿಲ್ಲ. ಒಂದ್ ಸ್ವಲ್ಪ ಹಾಕಿದ್ದು ಅಂದ್ರೆ ಉಪ್ಪ ಈಗ ಕಮ್ಮಿ ಆಗೈತ್ರಿ, ಅದೊಂದ್ ಸ್ವಲ್ಪ ಅದಕ್ಕನ ಹಾಕಿನ್ರಿ. ಇವಾಗ ನೋಡ್ರಿ ಕುದಿಲಾತತಿ. ಇವಾಗ ನೋಡ್ರಿ ಆಮ್ಲೆಟನ್ನ ಬಿಡ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಎಷ್ಟ್ ಮಸ್ತ್ ಕಾಣ್ಲಾತ ನೋಡ್ರಿ. ನೋಡ್ರಿ ಆಮ್ಲೆಟ್ ಮಸಾಲ ಮಸ್ತ್ ಆಗೈತ್ ನೋಡ್ರಿ. ನೋಡ್ರಿ ಇವಾಗ ನೋಡ್ರಿ, ಇವಾಗ ನಾನು ಕೊತ್ತಂಬರಿ ಹಾಕ್ತೇನೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಆಮ್ಲೆಟ್ ಮಸಾಲ ಸಾರ ರೆಡಿ ಆಗೈತ್ ನೋಡ್ರಿ. ನಿಮಗ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ನಮಗ ಸಪೋರ್ಟ್ ಮಾಡ್ರಿ.